ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಹೋಳಿ ಹುಣ್ಣಿಮೆ, ಎಲ್ರಿಗೂ ಕನ್ಫ್ಯೂಸು, ಇವತ್ತು ಹೋಳಿ ಹುಣ್ಣಿಮೆ ನಾಳೆ ಹುಣ್ಣಿಮೆನ ಅಂಥೇಳಿ. ಯಾಕಂದ್ರೆ ಅರ್ಧ ಇವತ್ತ ಅರ್ಧ ನಾಳೆ ಬಂದಿರುವುದರಿಂದ ಎಲ್ರಿಗೂ ಕನ್ಫ್ಯೂಸು. ಒಂದೊಂದು ಕಡೆ ಒಂದೊಂದು ದಿವಸ ಸೆಲೆಬ್ರೇಟ್ ಮಾಡ್ಲಿಕತ್ತಾರ. ಹಾಗೆ ಇವತ್ತು ನಮ್ಮ ಕಡೆ ಹೋಳಿ ಹುಣ್ಣಿಮೆ ಸೆಲೆಬ್ರೇಷನ್ ಅದ ರೀ. ಮತ್ತು ಹೋಳಿ ಹುಣ್ಣಿಮೆ ದಿವಸ ನಿನ್ನೆನೇ ಡಿಸ್ಕಸ್ ಮಾಡಿದ್ವಿ. ಎವ್ರಿ ಹುಣ್ಣಿಮೆಗೆ ದರಾ ಹುಣ್ಣಿಮೆಗೂ ಸತ್ಯನಾರಾಯಣ ಪೂಜಾ ನಾವಂತೂ ಮಾಡ್ತೀವಿ. ನಿಮ್ಮ ನಮ್ಮಲ್ಲಿ ನಮ್ಮ ಫ್ಯಾಮ್ಲಿಯರ್ಸ್ ಎಷ್ಟೋ ಜನರು ಮಾಡ್ತೀರಿ, ಆದರೆ ಹೋಳಿ ಹುಣ್ಣಿಮೆ ದಿವಸ ಮಾಡೋದಿಲ್ಲ ಅಂಥೇಳಿ ಹೇಳಿದ್ದೆ. ನೀವು ಕೂಡ ನಿನ್ನೆ ಒಂದೆರಡು ಮೂರು ಕ್ವಶನ್ಸ್ ಬಂದಿದ್ದು, ಅದಕ್ಕೆ ಇವತ್ತು ಆನ್ಸರ್ ಮಾಡ್ತಾ ನಾವು ಮತ್ತು ದರಾ ಹುಣ್ಣಿಮೆಗೂ ಏನದ ಅರಿಶಿನ, ಸ್ವಲ್ಪ ಗೋಮೂತ್ರ, ನೀರು ಹಾಕಿ ಹೊಸ್ಲಕ್ಕೆ ಹಚ್ಚಿ ನಾನು ರಂಗೋಲಿಯನ್ನು ಹಾಕಿರ್ತೀನಿ ರೀ. ಇವತ್ತು ರಂಗೋಲಿ ವಿಡಿಯೋ ಫಸ್ಟ್ ಹೊಸ್ಲದಿಂದಾನೇ ಸ್ಟಾರ್ಟ್ ಆಗ್ಯದ ನೋಡ್ರಿ. ಮತ್ತು ಹೊರಗಿಂದು ಎಲ್ಲ ಎರಡು ದಿವಸ ನಮ್ಮ ಮನೆಯವ್ರಿಗೆ ರೆಸ್ಟ್ ಕೊಟ್ಟಿದ್ವಿ. ಮೂರನೇ ದಿವಸ ಇವತ್ತೇನದ ಹೊರಗಿಂದೆಲ್ಲ ಅವರೇ ನಮ್ಗೆ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಾರ. ಅಲ್ಲಿವರೆಗೂ ನಾನು ಒಂಚೂರು ಒಳಗೆಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗಿತ್ತು ರೀ ಅಡ್ಗಿದು. ಹೀಗಾಗಿ ಅವನ್ನೆಲ್ಲ ರೆಡಿ ಇಟ್ಕೊಂಡೆ. ಈಗ ಹೊಸ್ಲು ರಂಗೋಲಿ ಆದ ತಕ್ಷಣ ಅಂಗಳದೊಳಗೆ ರಂಗೋಲಿ ಹಾಕಿ ಬಂದು, ಮತ್ತು ಇವತ್ತು ಹಬ್ಬ ಅಂದ ತಕ್ಷಣ, ಹಬ್ಬ ಅಂದ್ರೆ ಹುಣ್ಣಿಮೆ, ಅಮಾವಾಸ್ಯೆ ಯಾವುದಾದ್ರೂ ಹಬ್ಬಗಳಿದ್ದಾಗ ನಾವು ಎಷ್ಟೇ ಲಘು ಎದ್ರೂ ಕೂಡ ಮತ್ತು ಟೈಮ್ ಆಗತ್ತದ್ರಿ. ಯಾಕಂದ್ರೆ ಹಬ್ಬದ ದಿವಸ ಒಂದು ಹುಣ್ಣಿಮೆ ಅಮಾವಾಸ್ಯೆ ದಿವಸ ಅಡುಗೆ ಮತ್ತು ಸ್ವಲ್ಪ ಜಾಸ್ತಿ ಇರ್ತದೆ, ಹಾಗಾಗಿ ಟೈಮ್ ತಗೋತದ. ಅದರೊಳಗೂ ಹೋಳ್ಗೆ ಕಡುಬು ಅಂದ ತಕ್ಷಣ ಇನ್ನೂ ಟೈಮ್ ತಗೋತದ ನೋಡ್ರಿ. ಈಗ ಹೊಸ್ಲು ರಂಗೋಲಿ ನೋಡಿದ್ರಿ. ಮತ್ತು ಹೊರಗಿನ ವಾತಾವರಣವನ್ನು ಎಲ್ಲರೂ ಇಷ್ಟಪಡ್ತೀರಿ, ಮಾರ್ನಿಂಗ್ ವೈಬ್ಸ್, ಪಾಸಿಟಿವ್ ವೈಬ್ಸು. ಹೀಗಾಗಿ ನಾನು ಒಂದು ನಿಮಿಷರ ಯಾಕಾಗಲಿ ಹೊರಗಿಂದ ವಾತಾವರಣವನ್ನು ನೀವು ನೋಡಲಿ ಅಂತ ತಿಳ್ಕೊಂಡು ನಾನು ಕೂಡ ಒಂಚೂರು ಕ್ಯಾಪ್ಚರ್ ಮಾಡಿರ್ತೀನಿ ರೀ. ಎಲ್ರಿಗೂ ಇಷ್ಟವಾದದ್ದು ಅದು. ಯಾಕಂದ್ರೆ ಅಷ್ಟು ಪೀಸ್ ಮೈಂಡಿಗೆ ಅಷ್ಟು ಖುಷಿಯನ್ನು ಕೊಡುವುದು, ಅದನ್ನು ಹೇಳಲಿಕ್ಕೆ ಆಗಂಗಿಲ್ಲ. ನೀವು ನಿಮಗೂ ಕೂಡ ಅದು ಫೀಲ್ ಆಗ್ತದ ಅಂತ ಅನ್ಕೋತೀನಿ. ಯಾಕಂದ್ರೆ ಅಷ್ಟು ಪ್ರಶಾಂತವಾದ ವಾತಾವರಣ, ಮನಸ್ಸಿನೊಳಗೆ ಏನೋ ಅಂದ್ರೆ ತಲೆ ಅದೇ ಮಲ್ಕೊಂಡು ಎದ್ದಿರ್ತೀವಿ, ಯಾವುದೇ ವಿಚಾರಗಳು ಬರ್ತಿರಂಗಿಲ್ಲ, ಕೆಟ್ಟ ಆಲೋಚನೆಗಳು ಇರಂಗಿಲ್ಲ, ಯಾವುದೇ ಡಿಸ್ಟರ್ಬೆನ್ಸ್ ಅನ್ನೋದು ಇರಂಗಿಲ್ಲ, ಎಲ್ಲಿಯೂ ಲಕ್ಷ್ಯ ಹೋಗ್ತಿರಂಗಿಲ್ಲ. ಹಂಗೆ ಅದಕ್ಕೆ ಮುಂಜಾನೆ ಎದ್ದ ತಕ್ಷಣನೇ ಮೊಬೈಲ್ ಹಿಡಿಬಾರ್ದ್ರಿ. ಭಾಳ ಜನರಿಗೆ ಅಷ್ಟು ಎಡಿಕ್ಟ್ ಆಗಿಬಿಟ್ಟಿವಿ, ಎದ್ದ ತಕ್ಷಣ ಮೊದಲು ಮೊಬೈಲು, ಸ್ಟೇಟಸ್ಸು ಅವನ್ನ ನೋಡಿನೇ ಮುಂದೆ ಹೋಗ್ತೀವಿ. ಅದಕ್ಕೇನದ ಅದನ್ನು ಒಂದು ಚೂರು ಬಿಡೋಣಂತ. ಬಿಟ್ಟು ಎದ್ದ ತಕ್ಷಣ ಕರಾಗ್ರೆ ವಸತಿ ಲಕ್ಷ್ಮಿ ಅಂದು ಸ್ತೋತ್ರವನ್ನು ಅಂದು ಕುಲದೇವ್ರ ಹೆಸರನ್ನು ತಗೊಂಡು ಮುಂದಿನ ಕೆಲಸ ಪ್ರಾರಂಭ ಮಾಡೋಣ್ರಿ. ಈಗ ಮನೆ ಮುಂದೆ ರಂಗೋಲಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಎಲ್ರಿಗೂ ಇಷ್ಟಪಡ್ ಇಷ್ಟ ಆಗ್ತದೆ. ಮತ್ತು ಕಲರ್ ಅಂತೂ ರೆಡ್ ಆ್ಯಂಡ್ ಗ್ರೀನ ನಡೆದು ಬಿಟ್ಟಾವ ನೋಡ್ರಿ. ಯಾಕಂದ್ರೆ ಬೇರೆ ಕಲರ್ ಅವ ತೆಗಿಲಿಕ್ಕೆ ಆಗ್ವಲ್ತು, ಯಾವಾಗ ಟೈಮ್ ಸಿಗ್ತದೋ ಗೊತ್ತಿಲ್ಲ. ಆದರೂ ಏನ ಹೇಳ್ರಿ, ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಬಹಳ ಚಂದ ಅನಿಸ್ತದ. ಅವು ಎರಡು ಕಲರ್ ಕೊಟ್ಬಿಟ್ರೆ ಸಾಕು, ಅಷ್ಟು ಚಂದ ಕಾಣಿಸ್ತದೆ ಯಾವುದೇ ರಂಗೋಲಿಗಾಗಲಿ. ಅದ್ರ ಸಲುವಾಗಿ ಅವು ಎರಡರ ಮೇಲೇನೆ ನಡ್ದದ್ ನೋಡ್ರಿ ಗಾಡಿ, ಎಲ್ಲಿವರೆಗೂ ನಡೀತದೋ ಅಲ್ಲಿವರೆಗೂ. ಆಮೇಲೆ ಇದು ಖಾಲಿ ಆದಮೇಲೆ ಮತ್ತೆ ಬೇರೆ ರಂಗೋಲಿಯನ್ನು ತಗೊಳ್ಳೋಣ ಅಂತ ಹೇಳ್ತಾ ಇವತ್ತು ಮುಂಜಾನೆಯ ಮಾತು. ಜೀವನದಲ್ಲಿ ಯಾವಾಗಲೂ ಸಂತೋಷ ಚಿತ್ತರಾಗಿರಬೇಕು. ಯಾಕಂದ್ರೆ ಸಂಜೆ ಆದರೆ ಸೂರ್ಯ ಮಾತ್ರ ಅಸ್ತಮಿಸುವುದಿಲ್ಲ, ನಮ್ಮ ಜೀವನದ ಆಯಸ್ಸಿನ ಒಂದು ದಿನವೂ ಸಹ ಅಸ್ತಮವಾಗಿರುತ್ತದೆ. ಖರೆದರಿ, ನಮಗೆ ಯಾವಾಗ ಸಂಜೆ ಆಗಿತ್ತೋ ಅಂಥೇಳಿ ಒಂದೊಂದು ಸರಿ ಎಷ್ಟೋ ಸರಿ ಅಂತೀವಿ. ಹಂಗೆ ಸೂರ್ಯ ಮಾತ್ರ ಮುಳುಗುವುದಲ್ಲ, ನಮ್ಮ ಜೀವನದ ಒಂದು ದಿನವೂ ಕಡಿಮೆ ಆಗಿರ್ತದೆ. ಅದರ ಸಲುವಾಗಿ ದಿನನಿತ್ಯ ಖುಷಿಯಾಗಿರುವುದು ಅಷ್ಟೇ ಅಲ್ಲದೆ ಬೇರೊಬ್ಬರಲ್ಲಿ ಖುಷಿಯನ್ನು ನೋಡೋಣ, ಬೇರೊಬ್ಬರು ಖುಷಿಯಲ್ಲಿರುವುದನ್ನು ನಾವು ಅನುಭವಿಸೋಣ. ಅಂದ್ರೆ ಇದಕ್ಕೆ ಬಹಳ ದೊಡ್ಡ ಗುಣ ಬೇಕಾಗ್ತದ ಅನ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ರ ಕಡೆನೂ ಪಾಸಿಬಲ್ ಇದೆ ಇದು. ಯಾಕಂದ್ರೆ ಒಬ್ರಿಗೆ ಒಳ್ಳೇದಾದ್ರೆ ನಾವು ಕೂಡ ಅದನ್ನ ನಾವು ಆ ಆನಂದದಲ್ಲಿ ಭಾಗಿಯಾಗಬೇಕು. ಅದನ್ನು ಬಹಳ ದೊಡ್ಡ ಮನಸ್ಸು ಬೇಕಾಗ್ತದಂತೇನಿಲ್ರಿ. ನಾವು ಅವರ ಒಳಗೆ ಭಾಗಿಯಾದ್ರೆ ನಮ್ಗೆ ಖುಷಿಯನ್ನು ಅನುಭವಿಸ್ತೀವಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅದ ನೋಡ್ರಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೇನದ ಸ್ಟಾರ್ಟ್ ನೋಡ್ರಿ ಮುಂದಿನ ಕೆಲಸ. ಇವತ್ತು ಹೋಳಿ ಹುಣ್ಣಿಮೆ ಅಂದ ತಕ್ಷಣ ಎಲ್ರಿಗೂ ಗುರ್ತದ ಹೋಳ್ಗಿ. ಎಲ್ರ ಮನಿ ಒಳಗೂ ಹೋಳ್ಗಿನೇ ಇಳದಿರ್ತಾವ ಆಲ್ಮೋಸ್ಟ್. ಮತ್ತು ಒಬ್ಬೊಬ್ರ ಮನಿಯೊಳಗಂತೂ ಪದ್ಧತಿ ಇದ್ದೇ ಇರ್ತದ್ರಿ, ಹೋಳ್ಗಿನೇ ಮಾಡಬೇಕು, ಕಾಮಣ್ ಸುಡ್ ಸುಡೋದು, ಹೋಳ್ಗೆ ಸುಡೋದು ಇರ್ತಾವ. ಹಾಗಾಗಿ ಒಬ್ಬೊಬ್ರ ಮನಿಯೊಳಗೆ ಹೋಳ್ಗಿನೇ ಮಾಡ್ತಾರೆ. ಇನ್ನೊಂದಿಷ್ಟು ಮನೆಯೊಳಗೆ ಅವ್ರವ್ರ ಪದ್ಧತಿಗೆ ಅನುಗುಣವಾಗಿ ಹೋಳ್ಗೆ, ಅನ್ನ, ಹುಳಿ ಮತ್ತು ಪಾಯಸ ಇವೆಲ್ಲನೂ ಮಾಡಿರ್ತಾರೆ. ಇವತ್ತು ನಮ್ಮ ಮನೆಯೊಳಗಂತೂ ಹೋಳ್ಗಿನೇ ಮಾಡಿರ್ತೀನಿ ನೋಡಾಕಂತ್ರಿ. ಅದ್ರ ಜೊತೆಗೆ ಏನೇನು ಅಡುಗೆ ಆಗ್ಯಾವ ಅಂಥೇಳಿ ಸ್ವಲ್ಪ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆದ ಡಿಶಸ್ ಇದ್ದೇ ಇರ್ತಾವ, ನಿಮಗೆ ಎಲ್ರಿಗೂ ಗುರ್ತದ. ಈಗ ಎಲ್ಲದಕ್ಕಿಂತ ಮುಖ್ಯ ಫಸ್ಟ್ ಬರ್ಷನ್ ಕಟ್ಟಿ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡೇ ಕೆಲಸ ಮಾಡೋದು. ಯಾಕಂದ್ರೆ ಇದನ್ನು ದಿನನಿತ್ಯ ನಾ ತೋರಿಸ್ತೀನಿ, ನೀವು ಕೂಡ ಇದನ್ನು ಮಾಡ್ತೀರಿ. ನಮ್ದೊಂದೇ ಸ್ಪೆಷಾಲಿಟಿ ಅಂತಲ್ಲ, ಏನೇ ಮಾಡಬೇಕಾದ್ರೆ ಭಗವಂತನ ಮನಸ್ ಮನಸ್ಸೊಳಗೆ ನೆನೆಸ್ಕೊಂಡು ದೇವ್ರನ್ನ ಮಾಡಿದ್ರೆ ಎಲ್ಲಾನು ಸಕ್ಸಸ್ಫುಲ್ಲು, ಟೇಸ್ಟಿಯಾದ ಅಡುಗೆ, ಹೆಲ್ದಿಯಾದ ಅಡುಗೆ ತಾನಾಗೇ ಇಳಿತದ ನೋಡ್ರಿ. ಈಗ ಒಂದು ಕಡೆ ಕಡ್ಲಿಬೇಳೆ, ಒಂದು ಕಡೆ ಅನ್ನಕ್ಕಿಟ್ಟೀನಿ. ಈಗೇನದ ಹೆಸರು ಬೇಳೆ ನೆನೆ ಇಟ್ಟೀನಿ. ಇದು ಹೆಸರು ಬೇಳೆ ಎದಕ್ಕಪ್ಪ ಅಂತಂದ್ರೆ ಹೆಸರುಬೇಳೆ ಚಟ್ನಿ, ಹೆಸರುಬೇಳೆ ಕೋಸಂಬರಿ ಎರಡಕ್ಕೂ ಬೇಕು ಅಂತ ತಿಳ್ಕೊಂಡು, ಮತ್ತು ಅದರೊಳಗೂ ಈ ಬ್ಯಾಸ್ಗೆ ಒಳಗೆ ಹೆಸರುಬೇಳೆ ಹೇಳಿ ಮಾಡಿಸಿದ್ದು ಆರೋಗ್ಯಕ್ಕೆ, ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಲಿಕತ್ತೀನಿ ರೀ. ಮತ್ತು ಹಂಗೆ ಸ್ವಲ್ಪ ಅರಿಶಿನ ಪುಡಿ ಎಣ್ಣೆ ಹಾಕ್ಕೊಂಡು ಗೋಧಿ ಹಿಟ್ಟನ್ನು ನಾದಿ ಇಟ್ಕೊಂಡೆ ಹೋಳ್ಗೆ ಮಾಡಲಿಕ್ಕೆ. ಮತ್ತು ಕಡ್ಲಿ ಬ್ಯಾಳಿನೂ ಬೆಂದ ಬಿಟ್ಟಾವ್ರಿ. ಈಗ ಕಡ್ಲಿ ಬ್ಯಾಳಿ ಒಳಗಿನ ನೀರೆಲ್ಲ ಸೋಸ್ಕೊಂಡು ಅದಕ್ಕೆ ಸಮ ಸಮ ಬೆಲ್ಲ ಹಾಕ್ತೀನಿ. ಅಂದ್ರೆ ನಾನು ಒಂದು ಕೊಳವಿ ಅರ್ಧ ಕೊಳವಿ ಅಂದ್ರೆ ದೀಡ್ ಕೊಳವಿ ಕಡ್ಲಿ ಬೇಳೆ ತಗೊಂಡಿದ್ದೆ. ಇದಕ್ಕೇನದ ಸಮ ಸಮ ಬೆಲ್ಲ ಹಾಕಿನ್ರಿ. ಮತ್ತು ಬಹಳ ಸ್ವೀಟ್ ಆಗ್ತದ. ನಾವು ಇಷ್ಟು ಸ್ವೀಟ್ ತಿನ್ನಂಗಿಲ್ಲ ಅನ್ನೋರು ಏನು ಮಾಡ್ರಿ, ದೀಡ್ ಗ್ಲಾಸು ಅಥವಾ ಒಂದು ಗ್ಲಾಸು ಕಡಲೆಬೇಳೆ ತೊಗೊಂಡ್ರೆ ಒಂದು ಗ್ಲಾಸಿಗೆ ಒಂದಕ್ಕಿಂತ ಒಂಚೂರು ಕಡಿಮೆ ಬೆಲ್ಲ ಹಾಕಬೇಕು. ಇಲ್ಲ ನಾ ಕರೆಕ್ಟಾದ ಟೇಸ್ಟ್ ಬೇಕು ನಮಗೆ, ಸ್ವೀಟ್ ನಾವು ಕರೆಕ್ಟ್ ತಿಂತೀವಿ ಅಂತಂದ್ರೆ ಸಮ ಸಮ ಹಾಕುದ್ರಿ. ಹಾಕಿ ಎಲ್ಲ ನೀರು ಬಸ್ತು ಮೊದಲೇ ಬಸ್ಕೊಂಡು ಬಿಟ್ಟಿರ್ತೀವಿ, ಅದು ಕಟ್ಟಿನ ಸಾರು ಮಾಡಲಿಕ್ಕೆ ಆಗ್ತದೆ. ಈಗೇನದ ಎರಡು ಕುಡ್ಸಿ ಚೆಂದಾಗಿ ಒಂದು ಎರಡು ಮೂರು ಕುದಿ ಕುದಿಸ್ಬಿಡೋಣ್ರಿ. ಆಮೇಲೆ ರುಬ್ಬ ರುಬ್ತೀನಿ ರೀ ನಾ. ಮಿಕ್ಸಿ ಒಳಗೇನು ಹಾಕಂಗಿಲ್ಲ, ನಂಗೆ ಅದರೊಳಗೆ ಸೇರ್ತದೆ. ನಿಮಗೆಲ್ಲ ಗೊತ್ತದ, ಸಾಕಷ್ಟು ಸಾರಿ ನಾ ಕಡುಬು ಹೋಳ್ಗೆ ಮಾಡಿದಾಗ ನಿಮ್ಗೆ ಸಾಕಷ್ಟು ಸಾರಿ ತೋರಿಸಿ ಇದ್ದೀನಿ. ಅದಕ್ಕೇನದ ಇದನ್ನು ರುಬ್ತೀನಿ ರೀ, ಒಳಕಲ್ಲೊಳಗೆ ರುಬ್ತೀನಿ. ಈಗ ಒಂದು ಎರಡು ಮೂರು ಕುದಿ ಕುದ್ದು ಏಕ್ ಅಂದ್ರೆ ಎಲ್ಲ ಚೆಂದಾಗಿ ಮಿಕ್ಸ್ ಆತ ಅಂತಂದ್ರೆ ಹೂರ್ಣನೂ ರೆಡಿ ಆಗ್ತದ. ಮತ್ತು ನಮ್ಮನೆ ಒಳಗೆ ಹೂರ್ಣಕ್ಕೆ ಹಾಕಿದ್ವಿ ಅಂದ್ರೆ ಹೈಗ್ರೀವ ಅಂತೂ ತೆಗಿಲಿಕ್ಕೆ ಬೇಕು, ಅದು ಕಂಪಲ್ಸರಿ ಅನ್ನಂಗೆ ಆಗ್ಬಿಟ್ಟದ್ರಿ. ಅದ್ರ ಸಲುವಾಗಿ ಒಂದು ಹೂರ್ಣಕ್ಕೆ ಹಾಕಿದ್ವಿ ಅಂತಂದ್ರೆ ಒಂದಿಷ್ಟು ಹೈಗ್ರೀವ ತೆಗ್ದೇ ಇಟ್ಬಿಡ್ತೀನಿ, ನಮ್ಮ ಮನೆಯವ್ರಿಗೆ ಬಹಳ ಇಷ್ಟವಾದ್ದು. ಅದ್ರ ಸಲುವಾಗಿ ಮತ್ತು ನಮಗೂ ಎಲ್ಲ ಸೇರ್ತದ್ರಿ. ಈಗೇನದ ಮುದ್ದೆ ಪಲ್ಯ ಮಾಡ್ತೀನಿ ರೀ. ಅದಕ್ಕೆ ಒಂಚೂರು ಒಗ್ಗರಣೆ ಜಾಸ್ತಿ ಹಾಕ್ತೀನಿ. ಇದು ಮುದ್ದೆ ಪಲ್ಯಕ್ಕಲ್ಲ, ಚಟ್ನಿ, ಕೋಸಂಬರಿ ಮತ್ತು ಹುಳಿ ಮೇಲೆ ಮುದ್ದೆ ಪಲ್ಯ ಮೇಲೆ ಹಾಕಲಿಕ್ಕೆ ಒಣ ಮೆಣಸಿನ್ಕಾಯಿ ಇವನ್ನೆಲ್ಲ ಒಂದೇ ಸರಿಯಕ್ಕೆ ಕರೆದು ತಕ್ಕೊಂಡು ಬಿಡ್ತೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಅವಲ್ಲ, ಮುದ್ದೆ ಪಲ್ಯದಾಗ ಹಾಕಿದ್ರೆ ಬಹಳ ಟೇಸ್ಟ್ ಆಗ್ತಾವ್ರಿ. ಅದಕ್ಕೇನದ ಬ್ಯಾಡಗಿ ಮೆಣಸಿನ್ಕಾಯಿ ಕರೆದು ತಕ್ಕೊಂಡು ಬಿಡ್ತೀನಿ. ಹಂಗೆ ಒಂಚೂರು ಎಣ್ಣೆನೂ ತೆಗಿತೀನಿ. ಒಗ್ಗರಣೆ ಅಂತೂ ಬಂದಂಗಾಯ್ತು. ಎಣ್ಣೆ ಬಹಳ ಬಿಸಿ ಆಗ್ಯದ್ರಿ. ಇದು ಒಲಿ ಏನದಲ್ಲ, ಯಾಕಿಷ್ಟು ಲಘು ಬಿಸಿ ಆಗ್ತದೆ ಇದ್ರೊಳಗೆ ಅಂತ ಅನ್ನೋದನ್ನು ಹೇಳ್ತೀನಿ ರೀ. ಇದು ಸಣ್ಣ ಮಾಡಿದ್ರೆ ಆರಿ ಬಿಡ್ತದ್ರಿ, ಜೋರು ಮಾಡಿದ್ರೆ ಇಲ್ಲಿ ಇಷ್ಟು ನಾವು ಓಡಾಡ್ಬೇಕಾಗ್ತದೆ. ಅದಕ್ಕೇನದ ಒಂದಿಷ್ಟು ಎಣ್ಣೆ ತೆಗ್ದೀನಿ, ಅದರೊಳಗೆ ಒಂಚೂರು ಇಂಗು ಅರ್ಶಿನ ಪುಡಿ ಹಾಕಿದೆ. ಹಾಗೆ ಎಣ್ಣೆ ಒಳಗೂ ಇಂಗು ಅರ್ಶಿನ ಪುಡಿ, ಕರಿಬೇವು ಮತ್ತು ಪಲ್ಯ ಹೆಚ್ಚಿ ರೆಡಿ ಇಟ್ಕೊಂಡಿದ್ದದ. ಒಂದು ಪಾಲಕ, ಒಂದು ರಾಜಗಿರಿ ಪಲ್ಯ ಎರಡನ್ನೂ ಹೆಚ್ಚಿ ಇಟ್ಕೊಂಡಿದ್ದಾಗ್ಯದ. ಹಂಗೆ ಒಂದು ಮೆಂತೆ ಪಲ್ಯನೂ ಅದ ರೀ. ಒಂದು ಮೆಂತೆ, ಒಂದು ಪಾಲಕ, ಒಂದು ರಾಜಗಿರಿ. ಅದರೊಳಗೆ ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿನೂ ಮುರಿದು ಹಾಕಿಬಿಡ್ತೀನಿ. ಅಷ್ಟು ಕೂಡ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ, ತಾಳಸ್ಕೋತೀನಿ ಎಣ್ಣೆ ಒಳಗೆ. ಸ್ವಲ್ಪ ಒಗ್ಗರಣೆ ಹಾಕಿವೆಲ್ಲ, ಆ ಒಗ್ಗರಣೆ ಒಳಗೆ ಅಷ್ಟು ಚೆಂದಾಗಿ ತಾಳಿಸಿದ ಮೇಲೆ ಒಂದು ಅರ್ಧ ಬಟ್ಲು ತೊಗರಿ ಬೇಳೆ ಕುದಿಸಿಟ್ಕೊಂಡೀನಿ. ಫಸ್ಟಿಗೆ ಅದೇ ಕುದಿಸಿಟ್ಕೊಂಡೀನಿ, ಆಮೇಲೆ ಅನ್ನಕ್ಕಿಟ್ಟದ್ದಾಗ್ಯದ. ತೊಗರಿ ಬೇಳೆಯನ್ನು ಕುದಿಸಿಟ್ಕೊಂಡದ. ಸ್ವಲ್ಪ ಅರಿಶಿನ ಪುಡಿ ಇನ್ನೊಂದು ಚೂರು ಮೊದಲು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಾಕಿದೆ. ಯಾಕಂದ್ರೆ ಮುದ್ದೆ ಪಲ್ಯಕ್ಕೆ ನಾವು ಯಾವಾಗಲೂ ಹಾಕ್ತೀವಲ್ಲ ಒಗ್ಗರಣೆಗೆ ಅರಿಶಿನ ಪುಡಿ, ಅದಕ್ಕಿಂತ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ರಿ, ಭಾಳ ಟೇಸ್ಟ್ ಆಗ್ತದೆ, ಕಲರು ಭಾಳ ಚಂದ ಬರ್ತದೆ. ಈಗೇನದ ಎಲ್ಲ ಪಲ್ಯ ತಾಳಿಸ್ಕೊಂಡ್ಮೇಲೆ ತೊಗರಿಬೇಳೆ ತವಿ ಆ್ಯಡ್ ಮಾಡಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ನಾವು ಬೇಕಂದ್ರೆ ಜೋಳದ ಹಿಟ್ಟು ಹಾಕೋಬೋದು, ಇಲ್ಲ ಕಡಲೆ ಹಿಟ್ಟು ಹಾಕೋಬೋದು ನೋಡ್ರಿ. ನಾನು ಇವತ್ತು ಕಡಲೆ ಹಿಟ್ಟು ಹಾಕ್ಲಿಕತ್ತೀನಿ ರೀ. ಬಕ್ರಿ ಮಾಡುವಾಗ ಮುದ್ದೆ ಪಲ್ಯ ಮಾಡಿದ್ರೆ ನಾ ಜೋಳದ ಹಿಟ್ಟೇ ಹಾಕಿರ್ತೀನಿ. ಹಿಂಗೆ ಹಬ್ಬ ಹುಣ್ಣಿಮೆ ಇದ್ದಾಗ ಮಾಡ್ಲಿಕ್ಕತ್ರ ನಾನು ಕಡಲೆ ಹಿಟ್ಟು ಹಾಕಿರ್ತೀನಿ. ಇವತ್ತೇನದ ಕಡಲೆ ಹಿಟ್ಟು ಅಂದ್ರೆ ಒಬ್ಬೊಬ್ರ ಕಡೆ ನೀವು ಪುಟಾಣಿ ಹಿಟ್ಟು ಅಂತ ಅದು ಅಲ್ರಿ, ಕಡಲೆ ಹಿಟ್ಟು ಅಂತಂದ್ರೆ ಕಡಲೆ ಬೇಳೆಯನ್ನು ಒಡಿಸಿದ ಹಿಟ್ಟು, ಕಡಲೆಬೇಳೆ ಮಿಕ್ಸಿ ಹಾಕ್ಸ್ಕೊಂಬರ್ತೀವಲ್ರಿ ಆ ಹಿಟ್ಟು, ಶೇಂಗಾ ಹಿಟ್ಟು ಅದು ಅಲ್ಲ. ಈಗ ಕಡಲೆ ಹಿಟ್ಟು ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿದೆ. ಇದರೊಳಗೆ ಅಷ್ಟು ಚೆಂದಾಗಿ ಮಿಕ್ಸ್ ಆದಮೇಲೆ ಇದರೊಳಗೆ ನೀರು ನಮ್ಗೆ ಬಹಳ ಗಟ್ಟಿ ಬೇಕು ಅಂತಂದ್ರೆ ಸ್ವಲ್ಪ ನೀರು ಹಾಕೋದು, ಇಲ್ಲ ನಮ್ಗೆ ಮೀಡಿಯಮ್ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಮತ್ತು ಇದ್ರೊಳಗೆ ಏನದ ನಾನು ಹುಣಸೆ ಹಣ್ಣಿನ ಹುಳಿ ಹಾಕ್ಲಿಕತ್ತೀನಿ ರೀ. ಹುಣಸೆ ಹಣ್ಣು ಯಾವಾಗಲೂ ತಿನ್ನುತ್ತ ಬರ್ರಿ, ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ. ಇನ್ನು ಟೊಮೆಟೊ ನೀವು ಕಡಿಮೆ ಮಾಡಿರಿ, ಆದ್ರೆ ಹುಣಸೆ ಹಣ್ಣು ಹುಳಿಗೆ ಪಲ್ಯಕ್ಕೆ ಎಲ್ಲ ಅದಕ್ಕೂ ಯೂಸ್ ಮಾಡಿರಿ. ಯಾಕಂದ್ರೆ ಹುಣಸೆ ಹಣ್ಣು ನಮಗೆ ಗೊತ್ತಿರಲಾರ್ದೆ ಎಷ್ಟೊಂದು ರೋಗಗಳನ್ನು ದೂರ ಮಾಡ್ತದೆ. ಬರೀ ಹುಣಸೆ ಹಣ್ಣು ಹುಳಿ ಹಾಕಿ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಅದರೊಳಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನೂ ಹಾಕ್ಬೇಕ್ರಿ. ಹುಣಸೆ ಹಣ್ಣು ಬಹಳ ಹುಳಿ ಇದ್ದು ಅಂದ್ರೆ ಸ್ವಲ್ಪ ಬೆಲ್ಲದ ಕರಣಿ ಜಾಸ್ತಿ ಹಾಕ್ರಿ, ಇಲ್ಲಪ್ಪ ಅಂತಂದ್ರೆ ಮೀಡಿಯಮ್ ಆಗಿ ಹಾಕುದ್ರಿ. ಈಗ ಇದು ಮುದ್ದೆ ಪಲ್ಯ ಕುದಿಯೋ ತನಕ ಚಟ್ನಿ ತಯಾರಿ ಮತ್ತು ಹೂರ್ಣ ರುಬ್ಕೊಳ್ಳೋ ತಯಾರಿ ಮಾಡ್ಕೋತೀನಿ ನೋಡ್ರಿ. ಹಂಗೆ ನಡು ನಡು ಹೂರ್ಣ ರುಬ್ಕೋತ ಮತ್ತು ಮುದ್ದೆ ಪಲ್ಯ ನೋಡುದೇ ರೀ. ಅದು ಆಗ್ಯದ ಅಂತಂದ್ರೆ ಮತ್ತೊಂದು ಇಡುದು ನೋಡ್ರಿ. ಈಗ ನೋಡ್ರಿ ಇಷ್ಟು ತಕ್ಕೊಂಡೇನಿ ನಾನು. ಈಗ ಹೂರ್ಣ ರುಬ್ಕೊಂಡು ಬಿಡ್ತೀನಿ. ಕಲ್ಲೊಳಗೆ ಬಳೋತ್ತಾಗ್ತದೇನೋ ಅಂಥೇಳಿ ಅನ್ನಿಸ್ತಿರ್ತದೆ ನಿಮಗೆ. ಈ ಕಲ್ಲೊಳಗೆ ಒಳಕಲ್ಲೊಳಗೆ ಒಟ್ಟ ಭಾಳ ಹೊತ್ತಾಗಂಗಿಲ್ಲ ರೀ.
ನಾವು ಮಿಕ್ಸಿ ಒಳಗೆ ಹಾಕಬೇಕಾದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಂತೂ ಬೇಕಾಗ್ತದಿಲ್ರಿ. ಇದಕ್ಕೂ ಕೂಡ ಅಷ್ಟ ನೋಡ್ರಿ ಟೈಮು, ಹದಿನೈದು ಬೇಡ ಇಪ್ಪತ್ತು ನಿಮಿಷ ರೀ. ಮತ್ತು ಟೇಸ್ಟು ಎಷ್ಟಾಗ್ತದಂದ್ರಿ, ಈ ಕಲ್ಲೊಳಗೆ ರುಬ್ಬಿದ ಟೇಸ್ಟ ಬೇರೆ ರೀ ಹೋಳ್ಗಿದು, ಮತ್ತು ನೀವು ಮಿಕ್ಸರ್ ಒಳಗೆ ಏನು ಹಾಕ್ತಿರಲ್ಲ ಅದ್ರ ಟೇಸ್ಟ ಬೇರೆ ಆಗ್ತದೆ ನೋಡ್ರಿ. ಮುದ್ದೆ ಪಲ್ಯ ಎಂಥ ಸೂಪರಾಗಿ ಆಗ್ಯದ. ಈಗೇನದ ಒಂದಿಷ್ಟು ಶೇಂಗಾ ಪುಡಿ, ಒಂಚೂರು ಬೆಲ್ಲ, ಹುಣಸೆ ಹಣ್ಣಿನ ಹುಳಿ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇನ್ನೊಂದು ಕುದಿ ಕುದಿಸಿ ತೆಗೆದ್ಬಿಡೋಣ್ರಿ. ಮಸ್ತ್ ಟೇಸ್ಟಿಯಾದ ಮುದ್ದೆ ಪಲ್ಯ ರೆಡಿ ಆಗ್ತದ ನೋಡ್ರಿ. ನಿಮಗೆ ನೋಡಿದ್ರೇ ಅನಿಸ್ಲಿಕತ್ತದ ಎಷ್ಟು ರುಚಿಯಾಗ್ಯದ ಮುದ್ದೆ ಪಲ್ಯ ಅಂತ ಹೇಳಿ. ಹಂಗೆ ಅದ್ರೊಳಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ಇಟ್ಟಿವಿ. ಎಣ್ಣೆ ಹಾಕೋದು ಬ್ಯಾಡ್ರಿ, ಬರೇ ಏನದ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರ್ನಾಲ್ಕು ಮೆಣಸಿನ್ಕಾಯಿ ಹಾಕಿದೆ. ಅದನ್ನು ಇಳಿಸಿಟ್ಟು ಈಗ ಇನ್ನೊಂದು ಪಲ್ಯ ಮಾಡ್ತೀನಿ, ಅವರಿಕಾಯಿ ಪಲ್ಯ. ಅವರಿಕಾಯಿ ಆರೋಗ್ಯಕ್ಕೆ ಭಾಳ ಭಾಳ ಚಲೋ ರೀ. ಯಾಕಂದ್ರೆ ಯಾವಾಗಲಿ ಫೈಬರ್ ಕಂಟೆಂಟ್ ಇದ್ದ ಅವರಿಕಾಯಿ ಏನ್ರಿ, ಚೌಳಿಕಾಯಿ ಏನ್ರಿ, ಇವು ಫೈಬರ್ ಯುಕ್ತ ಆಹಾರ ಅದಲ್ಲ, ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ಇವು ಯಾಕೆ ಫೈಬರ್ ಇದ್ದದ್ದು ಆರೋ ಆರೋ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ರೆ, ಇವು ನಾವು ಏನು ಊಟ ಮಾಡ್ತೀವಲ್ರಿ, ಪಚನಕ್ರಿಯೆ ಆಗ್ತದೆ ರೀ. ಈಗೆಲ್ಲ ರೋಗಗಳು ಪಚನಕ್ರಿಯೆ ಸರಿಯಾಗಿ ಇರಲಾರ್ದಕ್ಕೆ ರೋಗಗಳು ಜಾಸ್ತಿ. ಯಾಕಂದ್ರೆ ಹೊರಗಿಂದು ನಾವು ಜಾಸ್ತಿ ತಿಂತೀವಿ, ಅದರೊಳಗೆ ಮೈದಾ ಇಂಥದ್ದು ಇರ್ತದ್ರಿ, ಅದು ಪಚನ ಆಗಂಗಿಲ್ಲ. ಹಾಗಾಗಿ ದೊಡ್ಡ ದೊಡ್ಡ ರೋಗಗಳು ಹುಟ್ಕೊಂಡಾವ್ ನೋಡ್ರಿ. ಮತ್ತು ಈ ಕಡೆ ಒಂದು ಸೈಡ್ ಅವ್ರಿಕಾಯಿ ಪಲ್ಯ ಮಾಡ್ಲಿಕತ್ರ, ಇನ್ನೊಂದು ಸೈಡ ಕಟ್ಟಿನ ಸಾರು ಮಾಡ್ಲಿಕತ್ತೀನಿ ರೀ. ಈಗೇನು ನಾನು ಹೂರ್ಣ ರೆಡಿ ಮಾಡ್ಕೊಂಡೆಲ್ರಿ, ಹೈಗ್ರೀವ ಬ್ಯಾಳೆ ಎಲ್ಲ ಕುದಿಸ್ಕೊಂಡೆಲ್ಲ, ಅದೇ ಬೋಗೋಣೆಗೆ ನೀರು ಹಾಕಿ ಕುದಿಸಿ ಇಡ್ಲಿಕತ್ತೀನಿ ಕುದಿಲಿಕ್ಕೆ. ಮತ್ತು ಅದರೊಳಗೆ ನಾನು ಒಂದಿಷ್ಟು ಹಿಟ್ಟೇನು ನಾದಿ ಇಟ್ಕೊಂಡಿದ್ನೆಲ್ಲ ಹೋಳಿಗೆ ಮಾಡಲಿಕ್ಕೆ, ಒಂದಿಷ್ಟು ಗುಂಡು ಮಾಡಿ ಹಾಕಿದೆ. ಅವನ್ನ ಹಾಕ್ಬೇಕಂತ್ರಿ, ಬರೇ ಪ್ಲೇನ್ ಕಟ್ಟಿನ ಸಾರು ಒಟ್ಟ ಮಾಡಬಾರ್ದಂತ. ಈಗ ಹೂರ್ಣ ರೆಡಿ ಆಯಿತು. ಇನ್ನೇನದ ಚಟ್ನಿನೂ ಇದ್ರೊಳಗೆ ರುಬ್ಬಿ ತಕ್ಕೋತೀನಿ ನೋಡ್ರಿ. ಈಗ ನಾನು ಚಟ್ನಿ ಪ್ಲಸ್ ಕೋಸಂಬರಿ. ಈಗ ಮೊದ್ಲ ಒಂದು ಅರ್ಧಕ್ಕರ್ಧ ತೊಗರಿ ಬೇಳೆ ನೆನಿಲಿಕ್ಕೆ ಇಟ್ಟದ್ದು ಹಾಕೀನಿ. ಅದಿಷ್ಟು ಈಗ ಹೂರ್ಣ ಏನು ರುಬ್ಬಿ ತೆಗ್ದಿದ್ವಲ್ಲ ಅದ್ರೊಳಗೆ ರುಬ್ತೀನಿ ರೀ. ಬರೀ ಇದ್ರೊಳಗೆ ಏನದ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪ, ಸ್ವಲ್ಪ ಜೀರಿಗೆ ಹಾಕೀನಿ. ಅದಿಷ್ಟು ಸಣ್ಣ ಮಾಡ್ತೀನಿ. ಮತ್ತು ಉಳ್ದದ್ದು ಏನದ ಅಲ್ರಿ, ಹೆಸರುಬೇಳೆ ಅರ್ಧ ಹಂಗೆ ಇಟ್ಟಿನಿ. ಅದರೊಳಗೆ ಒಂದಿಷ್ಟು ಚಟ್ನಿ ಆ್ಯಡ್ ಮಾಡಿಬಿಡ್ತೀನಿ. ಎಷ್ಟು ಟೇಸ್ಟಿಯಾದ ಕೋಸಂಬರಿ ರೆಡಿ ಆಗ್ತಂದ್ರಿ ಅಂದ್ರೆ ಉದುರು ಉದುರು ಆಗಂಗಿಲ್ಲ, ಭಾಳ ಚಟ್ನಿ ಗತಿನೂ ಆಗಂಗಿಲ್ಲ ರೀ. ನೋಡ್ರಿ, ಕೋಸಂಬರಿ ನೋಡಿದ್ರೇನೆ ಅನಿಸ್ಲಿಕತ್ತದ ಇಲ್ಲ ನಿಮಗೆ, ಭಾಳ ರುಚಿ ಆಗ್ತದ. ಅದ್ರೊಳಗೆ ಒಂದಿಷ್ಟು ಮೆಣಸಿನ್ಕಾಯಿ ಹಾಕ್ಬಿಡ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮೊದಲ ಕರೆದು ಇಟ್ಕೊಂಡೇವಿ, ಹಾಗೆ ಒಂಚೂರು ಒಗ್ಗರಣೆ.
ಟೇಸ್ಟಿಯಾದ ಚಟ್ನಿ ಮತ್ತು ಕೋಸಂಬರಿ ರೆಡಿ ಆಯಿತು. ಇನ್ನು ಲಾಸ್ಟ್ ಹೋಳ್ಗೆ ಲಾಸ್ಟ್ ನೋಡ್ರಿ, ಯಾಕಂದ್ರೆ ಎಲ್ಲ ಅಡುಗೆ ಅಂತೂ ರೆಡಿ ಆಯಿತು. ಇನ್ನು ಹೋಳ್ಗೆ ಮಾಡಿ ತೆಗೆದೆ ಅಂತಂದ್ರೆ ನೈವೇದ್ಯ ಮಾಡ್ತಾರ್ರಿ ನಮ್ಮ ಮನೆಯವರು. ಆರತಿ, ನಾನು ಆರತಿ ಮಾಡ್ತೀನಿ. ಮುಗೀತು ನೋಡ್ರಿ ಇವತ್ತಿನ ಕೆಲಸ. ಮತ್ತು ಸಾಯಂಕಾಲ ಏನು ಅಂಥೇಳಿ ನೋಡೋದು. ಆದರೆ ಇಷ್ಟೆಲ್ಲ ಅಡುಗೆ ಮಾಡಿದಾಗ ಬರ್ಷನ್ ಕಟ್ಟಿ ಇದೆಲ್ಲ ನಾ ಹಂಗೆ ಇಟ್ಟು ಹೋಗಿರ್ತೀನಿ ರೀ ಸ್ಕೂಲಿಗೆ. ಮಧ್ಯಾಹ್ನ ಬಂದ ತಕ್ಷಣವೇ ಕ್ಲೀನ್ ಆಗ್ತಾವ್ರಿ. ಯಾಕಂದ್ರೆ ಅಡುಗೆ ಎಲ್ಲ ಭಾಳ ಇದ್ದಾಗ ನಾನು ಸ್ಕೂಲಿಗೆ ಹೋಗುವವರೆಗೂ ಕೆಲಸ ಆಗಿಬಿಟ್ಟಿರ್ತಾವ. ಹೀಗಾಗಿ ಬರ್ಷನ್ ಕಟ್ಟಿ ಇವತ್ತು ಮಧ್ಯಾಹ್ನದವರೆಗೂ ಕ್ಲೀನ್ ಆಗಿರಂಗಿಲ್ಲ ನೋಡ್ರಿ. ಹಂಗೇನ್ರ ಕ್ಲೀನ್ ಆಗಿತ್ತಂದ್ರೆ ಒಮ್ಮೊಮ್ಮೆ ತೋರ್ಸೇ ಬಿಟ್ಟಿರ್ತೀನಿ ನಾನು ನಿಮಗೆ. ನೋಡ್ರಿ ಈಗ ಮಸ್ತ್ ಟೇಸ್ಟಿಯಾದ ಹೋಳ್ಗೆ ರೆಡಿ ಮಾಡೋಣ್ರಿ. ನಾವಂತೂ ಹಿಟ್ಟು ಹಚ್ಚಿ ಮಾಡ್ತೀವಿ, ಭಾಳ ಮಂದಿ ಹಿಟ್ಟು ಹಚ್ಚಲಾರ್ದೆ ಎಣ್ಣೆ ಹಚ್ಚಿ ಮಾಡ್ತೀರಿ. ನಾನು ಭಾಳ ಹಿಟ್ಟು ಹಚ್ಚಂಗಿಲ್ರಿ, ಅವು ಟೇಸ್ಟ್ ಆಗಿರ್ತಾವ್ರಿ ಖರೆ. ನಾ ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದ್ರ ಜೊತೆ ಜೊತೆಗೆ ನಿಮ್ಮ ಮನೆಯೊಳಗೆ ಏನು ಅಡುಗೆ ಸ್ಪೆಷಲ್ ಇತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಿನ್ನೆ ಒಬ್ಬರು ಹೆಸರು ಗೊತ್ತಿಲ್ಲ, ಮಗಳದ್ದು second P U C exam ಬೇರೆ ಕ್ಲಾಸ್ನಾಗ ಬೇರೆ ಬ್ಲಾಕ್ ಒಳಗೆಲ್ಲ ಬಂದು ಎಮ್ ಸಿ ಕ್ಯೂ ಆನ್ಸರ್ ಹೇಳಿದರು. ನನ್ನ ಮಗಳ ಬ್ಲಾಕ್ ಒಳಗೆ ಹೇಳಲಿಲ್ಲ, ಮತ್ತು ಮೊದಲೇ ನನ್ನ ಮಗಳು ಸ್ಟಡಿ ಒಳಗೆ ಡಲ್ ಇದ್ದಾಳ ಅಂತ ಹೇಳಿದ್ರಿ. ನಿಮಗೆ ಇನ್ನೊಂದು ಮಾತು ಹೇಳಿ ರೀ, ಇದು ಏನು ಬಂದು ಎಮ್ ಸಿ ಕ್ಯೂ ಹೇಳ್ತಿರ್ತಾರಲ್ರಿ, ಅವ್ರಿಗೇ ಬರ್ತಿರಂಗಿಲ್ಲ ನನ್ನ ಅನುಭವದ ಪ್ರಕಾರ. ಸುಮ್ಮನೆ ಏನೋ ಹೇಳ್ತಾರ್ರಿ ಅವರು, ಆದ್ರೆ ಒಂದು ಕರೆಕ್ಟ್ ಆಗಿರ್ತಾವ, ಒಂದೊಂದು ಇಲ್ಲ. ನೀವೇನೂ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ್ರಿ. ಡಲ್ ಇದ್ರೂ ಏನು ಪರವಾಗಿಲ್ಲ, ಮಗಳ ರಿಸಲ್ಟ್ ಚಲೋ ಆಗ್ತದೆ. ಏನೂ ಹೆಚ್ಚಿಗೆ ಯಾವುದೂ ಅಷ್ಟು ತಲೆ ಕೆಡ್ಸ್ಕೊಳಿಕ್ಕೆ ಹೋಗಬೇಡ್ರಿ. ಮತ್ತು ನಿಮ್ಮ ಮಗಳಿಗೆ ಧೈರ್ಯ ತುಂಬ್ರಿ. ಯಾಕಂದ್ರೆ ಪಾಪ ಒಂದು ಪೇಪರ್ ಸರಿಯಾಗಿಲ್ಲ ಅಂತಂದು ನೀವು ಮನಸ್ಸಿಗೆ ನೋವು ಮಾಡಿಕೊಂಡು ಆಕಿನೂ ಮನಸ್ಸಿಗೆ ನೋವು ಮಾಡಿಕೊಂಡು ಮುಂದಿನ ಪೇಪರ್ ಎಲ್ಲ ಸರಿ ಆಗ್ಲಾರ್ದಂಗೆ ಮಾಡ್ಕೊಳಿಕ್ಕೆ ಹೋಗಬೇಡ್ರಿ. ತಾಯಂದ್ರು ಯಾವಾಗಲೂ ಮಕ್ಕಳಿಗೆ ನಾವು ಧೈರ್ಯವನ್ನ ಹೇಳ್ಕೊತಿರ್ಬೇಕು. ಯಾಕಂದ್ರೆ ಈಗಿನ ಮಕ್ಕಳು ಮೊದಲ ಸೂಕ್ಷ್ಮ ಇರ್ತಾರ್ರಿ. ಮತ್ತು ಒಂದು ಮಕ್ಕಳು ಅಭ್ಯಾಸದೊಳಗಿದ್ರೆ ಇನ್ನೊಂದು ಮಕ್ಕಳು ಬೇರೆದ್ರೊಳಗಿರ್ತಾರ್ರಿ. ಈಗ ನಾ ನಿಮ್ಮ ಮಗಳು ನೈಂಟಿ ನೈನ್ ಪರ್ಸೆಂಟ್ ಮಾಡಿದ್ಲು ಅಂತ ತಿಳ್ಕೊಂಡು ನನ್ನ ಮಗಳು ನೈಂಟಿ ನೈನ್ ಪರ್ಸೆಂಟ್ ಮಾಡಲಿಕ್ಕಿಲ್ಲ, ಅರವತ್ತು ಸಿಕ್ಸ್ಟಿ ಪರ್ಸೆಂಟೇಜ್ ಅಷ್ಟೇ ಮಾಡ್ತಿರ್ಬೋದು. ಯಾಕಂದ್ರೆ ಪರ್ಸೆಂಟೇಜ್ ಮೇಲೆ ಜಾಣತನ ಇರಂಗಿಲ್ರಿ. ಅದನ್ನ ಈಗ ಹೋತ್ರಿ ಅದು ಇದು two thousand twenty five last ರೀ ಪರ್ಸೆಂಟೇಜ್ ಕೇಳೋದು. ಅದು ಎಲ್ಲಿಗೋ ಒಬ್ಬರು ಉಳ್ದಾರ, ಅದು ಏನೂ ಇಲ್ರಿ. ಕ್ರಿಯೇಟಿವಿಟಿ ಮತ್ತು ಅವ್ರ ಜಾಣತನ ಅದಕ್ಕೆ ಮಹತ್ವ ಇರೋದು. ನೀವೇನೂ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ್ರಿ, ಪರ್ಸೆಂಟೇಜ್ ನೋಡ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಆಕಿ ಯಾವುದ್ರೊಳಗೆ ಶಾಣೆ ಇದ್ದಾಳ ನೆಕ್ಸ್ಟ್ ಫಸ್ಟ್ ಇಯರ್ಗೆ ಅದರೊಳಗೆ ಹಚ್ಚ್ರಿ. ಮತ್ತು ನಮ್ಮ ಮಕ್ಕಳು ನಮಗೆ ಹೆಂಗಿರ್ತಾವ ಗೊತ್ತಿರ್ತದೆ, ಅದ್ರ ಮೂಲಕ ನಾವು ಅವ್ರ ಕ್ಲಾಸ್ ಓದು ಹಚ್ಚಿ ಅದರೊಳಗೆ ಮುಂದೆ ತೊಗೊಂಬರುದ್ರಿ. ಅದಕ್ಕೆ ಇವತ್ತು ನನಗೆ ತಿಳಿದದ್ದನ್ನು ಹೇಳೇನಿ, ನಿಮಗೆ ಎಷ್ಟು ಇದು ಇಷ್ಟ ಆಯಿತೋ ಇಲ್ಲೋ ಗೊತ್ತಾಗಲಿಲ್ಲ ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನಮ್ಮ ಹೋಳಿಗೆನೂ ಮುಗಿಲಿಕ್ಕೆ ಬಂದು ಮತ್ತಿನ್ನು ತಡ ಯಾಕ್ರಿ, ನೈವೇದ್ಯ ಆರತಿ ಮಾಡೇ ಬಿಡ್ನು. ಮತ್ತು ಹೇಳೇ ಬಿಟ್ಟೆ ನಿಮ್ಮ ಮುಂಚೆನೆ, ಎವ್ರಿ ಹುಣ್ಣಿಮೆಗೆ ನಮ್ಮ ಮನೆಯೊಳಗೆ ಸತ್ಯನಾರಾಯಣ ಪೂಜೆ ಅಂತೇಳಿ ತೋರಿಸ್ತಿದ್ದೆ. ಮತ್ತು ಹೋಳಿ ಹುಣ್ಣಿಮೆಗೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿರಂಗಿಲ್ಲ, ಉಳಿದೆಲ್ಲ ಮಾಡಿರ್ತೀವಿ. ಲಕ್ಷ್ಮೀನಾರಾಯಣರ ಪೂಜೆ ಅಂತೂ ಶುಕ್ರವಾರ, ಹುಣ್ಣಿಮೆ ಅಮಾವಾಸ್ಯೆ ಆ್ಯಸ್ it is ನಮ್ಮ ಮನೆಯೊಳಗೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿರ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡ್ತೀರಲ್ಲ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ, ನಿನ್ನದೇ ಸಕಲ ಸಂಪತ್ತು. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ.